ಸಿಂಗಸಂದ್ರವಾರ್ಡಿನಲ್ಲಿ ಬಹಳ ಅದ್ದೂರಿಯಾಗಿ ನಡೆದ ದಾಸ ಶ್ರೇಷ್ಠ ಕನಕದಾಸರ ಪಲ್ಲಕ್ಕಿ ಉತ್ಸವ ಹಾಗೂ ಅನ್ನ ಸಂತರ್ಪಣೆ ಕಾರ್ಯಕ್ರಮ.
ನಿನ್ನಂತಾಗಬೇಕು ಕನಕ ನಿನ್ನಂತಾಗಬೇಕು, ನಿನ್ನಂತಾಗಬೇಕು ಕನಕ ನಿನ್ನಂತಾಗಬೇಕು.
ಕನಕದಾಸರು ಹರಿಭಕ್ತಿಯ ಕೀರ್ತನೆಗಳ ಮೂಲಕ ಸಾಮಾಜಿಕ ಕ್ರಾಂತಿಯ ಹರಿಕಾರರಾಗಿ ಶ್ರಮಿಸಿದ ಮಹಾದಾರ್ಶನಿಕ ದಾಸ ಶ್ರೇಷ್ಠರಾಗಿದ್ದಾರೆ ಎಂಬುದಾಗಿ ಕನ್ನಡ ಗೆಳೆಯರ ಸೇವಾ ಸಂಘ ರಾಜ್ಯಾಧ್ಯಕ್ಷ ಎಲ್ ಹರಿಪ್ರಸಾದ್ ತಿಳಿಸಿದರು.
ಕನಕ ಜಯಂತಿ ಅಂದರೆ ಒಂದು ವಿಶೇಷವಾದ ಒಂದು ಜಯಂತಿ ಅಂತ ಹೇಳ್ಬೋದು. ಯಾಕಂದರೆ ಅವರು ಶ್ರೇಷ್ಠವಾದ ನುಡಿಗಳು ಹೇಳ್ಕೊಟ್ಟಿದ್ದಾರೆ. ಅಂದರೆ ಕುಲ ಕುಲವೆಂದು ಏಕೆ ಒಡೆದಾಡಿರಿ ಅಂತ ಹೇಳೋದಂತಂದ್ರೆ, ಜಾತಿ ಜಾತಿ ನಿನ್ನೆನೇ ಹೋಗ್ಬೇಕಂತೇಳಿ ಬಾಬಾ ಸಾಹೇಬ್ ಇರ್ಬೋದು, ನಮ್ಮ ದಾಸರು ಇರ್ಬೋದು, ಆಮೇಲೆ ಬಸವಣ್ಣವ್ರು ಇರ್ಬೋದು, ಹಲವಾರು ಜನರು ಹೇಳಿದ್ದಾರೆ ಈ ಮಾತನ್ನ, ದೊಡ್ಡವರು ಹೇಳಿದ್ದಾರೆ. ಬಟ್ ನಾವು ಸಣ್ಣ ವ್ಯಕ್ತಿಗಳಾಗಿ ನಾವು ಏನು ಮಾಡ್ತಾ ಇದ್ರಿ, ಈಗಲೂ ಈ ಏನದು ಜಾತಿ ನಿರ್ಣಯ ಬಗ್ಗೆ ನಾವು ಮಾಡ್ಕೊಂಡು ಬರ್ತಾ ಇದ್ರಿ. ಫಸ್ಟ್ ಏನಂತ ಜಾತಿ ಬಿಡಬೇಕಾಗುತ್ತೆ. ಆ ಜಾತಿ ಬಿಟ್ಟರೆ ಯಾವ್ದಿದ್ರು ಒಂದಾಗಿ ಬಾಳಕ್ಕೆ ಈಸಿ ಆಗುತ್ತೆ. ಮತ್ತೊಂದು ಹೇಳ್ಬೇಕಂತಂದ್ರೆ, ಇಲ್ಲಿ ಜಾತಿ ಅನ್ನೋದಕ್ಕಿಂತ ನನ್ನ ಕೈ ದೊಡ್ಡದು ಅವನ ಕೈ ಚಿಕ್ಕದು ಅನ್ನೋ ಪದ ಎಲ್ಲರಿಗೂ ಇದೆ. ಆದರೆ ದಾಸರು ಆ ಥರ ಇರಲಿಲ್ಲ. ಅವರಲ್ಲಿ ಏನಿತ್ತು ಎಲ್ಲ ದಾನ ಮಾಡಿ, ಅಂದರೆ ರಾಜರ ವಂಶದಲ್ಲಿ ಹುಟ್ಟಿ ರಾಜರಾಗಿ ಅವರು ಕಡೆಗೆ ಅವ್ರು ಏನಾದ್ರು ಅಂತಂದ್ರೆ ಒಬ್ಬ ದಾಸರಾದ್ರು. ಏನಂದ್ರೆ ಎಲ್ಲ ಏನೋ ಪ್ರತಿಯೊಂದು ದಾನ ಮಾಡಿ, ಕೊಬ್ಬರಿಗೆ ಕೊಬ್ಬರಿಗೆ ಅಂತ ಏನು ದೊಡ್ಡ ದೊಡ್ಡದಾಗಿ ಎಲ್ಲರಿಗೂ ದಾನ ಮಾಡೋರು ಏನು ಮಾಡೋದು, ದಾಸರಾದ್ರು. ದಾಸರಾದ ನಂತರ ಏನಾಯಿತು, ಅವರು ಪ್ರತಿ ಹಿಂದೆ ಏನೋ ಒಂದು ಆ ಪ್ರಪಂಚನೇ ಒಂದು ಅವರು ಒಂದು ಮಾರ್ಗದಲ್ಲಿ ಅವ್ರು ನಡೆಯೋ ಥರ ಒಂದು ಪ್ರೇರಣೆ ಆಯಿತು. ಸೊ ಇಷ್ಟು ಹೇಳಿ ನಾನು ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ.
ಅವರು ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಸಿಂಗಸಂದ್ರವಾರ್ಡಿನಲ್ಲಿ ಕರ್ನಾಟಕ ಕುರುಬರ ಸಂಘ ಸಿಂಗಸಂದ್ರ ಶಾಖೆ ಹಾಗೂ ಕನ್ನಡ ಗೆಳೆಯರ ಸೇವಾ ಸಂಘದ ಸಹಯೋಗದೊಂದಿಗೆ ಹಮ್ಮಿಕೊಂಡಿದ್ದ ದಾಸ ಶ್ರೇಷ್ಠ ಕನಕದಾಸರ ಪಲ್ಲಕ್ಕಿ ಉತ್ಸವ ಹಾಗೂ ಅನ್ನ ಸಂತರ್ಪಣೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು.
ಕುರುಡರ ಗುಂಪಿನಲ್ಲಿ ಆನೆಯಂತಿರಬೇಕು, ಕಿವುಡರ ಸಂಘದಲ್ಲಿ ಶಬ್ದದಂತಿರಬೇಕು, ದೊಡ್ಡವರ ಗುಂಪಿನಲ್ಲಿ.
ಕನ್ನಡ ಗೆಳೆಯರ ಸೇವಾ ಸಂಘದ ಉಪಾಧ್ಯಕ್ಷ ಸಿಂಗಸಂದ್ರ ಮಹದೇವ ಮಾತನಾಡುತ್ತ, ಕನಕದಾಸರನ್ನು ಕೇವಲ ಜಯಂತಿ ದಿನಕ್ಕೆ ಮಾತ್ರ ಸೀಮಿತವಾಗದೆ ಕನಕದಾಸರ ಚಿಂತನೆಗಳನ್ನು ಮನೆ ಮನೆಗೆ ತಲುಪಿಸಬೇಕು. ಈ ಉದ್ದೇಶದಿಂದ ಸಿಂಗಸಂದ್ರ ವಾರ್ಡಿನ ರಥ ಬೀದಿಗಳಲ್ಲಿ ಕನಕದಾಸರ ಭಾವಚಿತ್ರದ ಪಲ್ಲಕ್ಕಿ ಉತ್ಸವವನ್ನು ಹಮ್ಮಿಕೊಳ್ಳಲಾಗಿದೆ ಎಂದರು.
37ನೇ ಕನಕ ಜಯಂತಿ ಆಚರಿಸ್ತಾ ಇದ್ದೇವೆ. ಶುಭಾಶಯಗಳು. ಸಿಂಗಸಂದ್ರದಲ್ಲಿ ಆಚರಿಸ್ತಾ ಇದ್ದೇವೆ.
ಏನೇನ್ ಮಾಡ್ತಾ ಇದ್ದೀರಾ?
ಅನ್ನದಾನ ಮತ್ತೆ ಪಲ್ಲಕ್ಕಿ ಉತ್ಸವ ಮಾಡ್ತಾ ಇದ್ದೀವಿ.
ಕನ್ನಡ ಗೆಳೆಯರ ಸೇವಾ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಎಸ್ಎಂ ನಾಗೇಶ್ ಕನಕದಾಸರು, ಬಸವಣ್ಣ ಹಾಗೂ ಬಾಬಾ ಸಾಹೇಬ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಚಿಂತನೆಗಳು ಒಂದೇ ಮಾರ್ಗ ಜ್ಞಾನದ ಬೆಳಕಾಗಿವೆ ಎಂದರು.
ಜನಗಳು.
ಸಮಸ್ತ ನಾಡಿನ ಜನತೆಗೆ ದಾಸಶ್ರೇಷ್ಠ ಕನಕದಾಸರ 537ನೇ ಜಯಂತಿಯ ಶುಭಾಶಯಗಳು ತಿಳಿಸ್ತಾ, ಈ ಒಂದು ಕಾರ್ಯಕ್ರಮ ಕನ್ನಡ ಗೆಳೆಯರ ಸೇವಾ ಸಂಘ, ಕರ್ನಾಟಕ ಪ್ರಾದೇಶಿಕ ಕುರುಬ ಸಂಘ ಸಹಯೋಗದಲ್ಲಿ ಕನ್ನಡ ಗೆಳೆಯರ ಸೇವಾ ಸಂಘದ ರಾಜ್ಯಾಧ್ಯಕ್ಷರು ಆತ್ಮೀಯರಾದಂಥ ಹರಿಪ್ರಸಾದ್ ಅವರು ಈ ಕಾರ್ಯಕ್ರಮನ ನಾವು ಮಾಡಬೇಕು ಅಂತ ಮುಂದಿಟ್ಟಾಗ ನಮ್ಮ ಆತ್ಮೀಯರು ಉಪಾಧ್ಯಕ್ಷರಾದಂಥ ಮಹಾದೇವರವರು ಎಲ್ಲ ಸೇರ್ಕೊಂಡು ಇವತ್ತು ಸಿಂಗಸಂದ್ರ ಮತ್ತು ಚೆನ್ನಕೇಶವ ನಗರ ಎಲ್ಲ ಸುತ್ತಮುತ್ತಲಿನ ಕುಲಬಾಂಧವರು, ಸಮಸ್ತ ಗ್ರಾಮಸ್ಥರೆಲ್ಲ ಸೇರಿ ಇವತ್ತು ಬೆಳಗಿನಿಂದಲೂ ಸಹ ಬೆಳಗ್ಗೆ ಚೆನ್ನಕೇಶವ ನಗರದಲ್ಲೇ ಬಾಬಾ ಸಾಹೇಬ್ ವೃತ್ತ ಏನಿದೆ, ಆ ವೃತ್ತದಲ್ಲಿ ದಾಸರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡೋ ಮೂಲಕ ಚಾಲನೆ ಕೊಟ್ಟು ಮಧ್ಯಾಹ್ನದ ವೇಳೆಗೆ ಅನ್ನದಾಸೋಹ ನಡೆಸಿದ್ದೇವೆ. ಅದೇ ರೀತಿ ಮುಂದುವರೆದ ಭಾಗವಾಗಿ ಸಿಂಗಸಂದ್ರ ಗ್ರಾಮದಲ್ಲೂ ಸಹ ನಾವು ಕನಕದಾಸರ ಮೂರ್ತಿ ಇಲ್ಲದ ಕಾರಣ ನಾವು ಭಾವಚಿತ್ರಕ್ಕೆ ನಾವು ಪುಷ್ಪಾರ್ಚನೆ ಮಾಡೋ ಮೂಲಕ ವಿದ್ಯುಕ್ತವಾಗಿ ಚಾಲನೆ ಕೊಟ್ಟು ಇದೀಗ ಅವರ ಭಾವಚಿತ್ರದ ಮೆರವಣಿಗೆ ಎಲ್ಲ ತಾಳಮೇಳದೊಂದಿಗೆ ನಾವು ಇವಾಗ ಶಿಸ್ತುಬದ್ಧವಾಗಿ ಹೊರಡಲಿದ್ದೇವೆ. ಸ್ವಲ್ಪ ಮತ್ತೊಮ್ಮೆ ನಾವು ನಾಡಿನ ಜನತೆಗೆ ಶುಭಾಶಯ ತಿಳಿಸ್ತಾ ಎಲ್ಲ ಮಹನೀಯರ ನಾವು ಜಯಂತಿಗಳನ್ನ ಇದೇ ರೀತಿ ನಾವು ಶಿಸ್ತುಬದ್ಧವಾಗಿ ನಡ್ಸ್ಕೊಂಡು ಬರ್ತಾ ಇದ್ವಿ. ನಮ್ಮ ಅಧ್ಯಕ್ಷರು ಈಗ ತಾನೇ ಹೇಳಿದ್ರು, ದಾಸರ ಶ್ರೇಷ್ಠರು ನಮ್ಮ ಕೀರ್ತನೆಗಳ ಮೂಲಕ ನಮ್ಮನ್ನೆಲ್ಲ ತಿದ್ದಿ ತೀಡಿದಂಥ ಮಹಾನುಭಾವರು. ಎಲ್ಲ ಮಹಾನುಭಾವರು ನಮಗೆ ಹಾಕಿಕೊಟ್ಟಿರೋಂಥ ದಾರಿಲಿ ನಾವು ನಡಿಬೇಕಾಗಿರೋಂಥ ನಮ್ಮದು ಕರ್ತವ್ಯ ಇರೋದ್ರಿಂದ ಯಾರನ್ನೂ ನಾವು ಹಿಂದೆ ಬಿಟ್ಟಿಲ್ಲ. ಬಾಬಾ ಸಾಹೇಬರಾಗಿರ್ಬೋದು, ಬುದ್ಧ, ಬಸವ, ಅಂಬೇಡ್ಕರ್ ನಾವೇನು ಹೇಳ್ತೀವಿ, ಅದೇ ರೀತಿ ಕನಕದಾಸರು ಸಹ ಅವರ ಸಾಲಿನಲ್ಲಿ ನಿಲ್ತಾರೆ.
ಮಾನಾಪಮಾನಗಳು ಅವನ ಕೃಪೆಗೆಂದವನು, ತನ್ನೆಡೆಗೆ ದೇವರನು ತಿರುಗಿಸಿಕೊಂಡವನು, ಜಗದ ನೋಪದ ಮಾಡಿ ಹಾಡಿದವನು. ಏ
ಸೇರಿ ಸಿಂಗಸಂದ್ರದಲ್ಲಿ ಕನಕ ಜಯಂತಿಯನ್ನು ಆಚರಿಸ್ತಾ ಇದ್ದೀರಿ. ಜೈ ಕನಕ.
ಆಗಬೇಕು ಕನಕ ನಿನ್ನಂತಾಗಬೇಕು, ನಿನ್ನಂತಾಗಬೇಕು ಕನಕ ನಿನ್ನಂತಾಗಬೇಕು. ಕನಕನೆಂದರೆ ಕನಕ, ಜನರ ಕಣ್ತೆರೆದ ಬೆಳಕು, ಕುಲಭೇದ ಮೀರಿದವ ನೀನೆಲ್ಲರವ. ಕನಕನೆಂದರೆ ಕನಕ, ಜನರ ಕಣ್ತೆರೆದ ಬೆಳಕು, ಕುಲಭೇದ ಮೀರಿದವ ನೀನೆಲ್ಲರವ. ನಿನ್ನ ಸ್ಮರಣೆಯೇ ನಮಗೆ ಕಲ್ಪವೃಕ್ಷವು ದೇವ ದೇವ. ನಿನ್ನ ಸ್ಮರಣೆಯೇ ನಮಗೆ ಕಲ್ಪವೃಕ್ಷವು ದೇವ. ಎಲ್ಲರಿಗೆ ದಾರಿ ತೋರುವ ರಕ್ಷಿಸುವ ದನಕಾಯಿ ನೀನು. ಎಲ್ಲರಿಗೆ ದಾರಿ ತೋರುವ ರಕ್ಷಿಸುವ ದನಕಾಯಿ ನೀನು. ನಿನ್ನಂತಾಗಬೇಕು ಕನಕ, ನಿನ್ನಂತಾಗಬೇಕು, ನಿನ್ನಂತಾಗಬೇಕು ಕನಕ, ನಿನ್ನಂತಾಗಬೇಕು.